ಬಸವನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಇವತ್ತು ನೆಲಮಂಗಲ ಕ್ಷೇತ್ರದ ಶಾಸಕರಾದ ಶ್ರೀನಿವಾಸ್ ಅವರು ಗುದ್ದಲಿ ಪೂಜೆ ಮಾಡಿ ಶುಭಾರಂಭ ಮಾಡಿದ್ದಾರೆ. ಶಾಸಕರ ಅನುದಾನದಲ್ಲಿ 5 ಲಕ್ಷ ರೂಪಾಯಿ ಹಾಕಿದ್ದಾರೆ. ಮತ್ತು ಬೆಂಗಳೂರು ಡೈರಿಯಿಂದ 11.5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ನಮ್ಮ ಡೈರಿಯಿಂದ 20 ಲಕ್ಷ ರೂಪಾಯಿ, ಟೋಟಲ್ 38 ಲಕ್ಷ ರೂಪಾಯಿ ಒಂದು ಬಡ್ಜೆಟಲ್ಲಿ 30-40 ಎರಡು ಫ್ಲೋರ್ ಕಟ್ಟಡನ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ನಾವು ಪೂಜೆಯನ್ನು ಮಾಡಿದ್ದೇವೆ. ಇಲ್ಲಿಂದ ಆಚೆಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಪ್ರಾರಂಭ ಮಾಡ್ತಿದ್ದೀವಿ. ನಮ್ಮದು 1999ರಲ್ಲಿ ನಮ್ಮದು ಡೈರಿ ಸ್ಥಾಪನೆ ಆಗಿದ್ದು, ಅಲ್ಲಿಂದ ಇಲ್ಲಿವರೆಗೂ ಸುಮಾರು 25 ವರ್ಷಗಳ ಕಾಲ ನಮ್ಮದು ಹಾಲಿನ ಡೈರಿ ಎಲ್ಲೂ ಇಲ್ಲ. ನಾವು ಬಾಡಿಗೆ ಬಿಲ್ಡಿಂಗು ಮತ್ತು ಒಂದು ಚೌಲ್ಟ್ರಿ, ದೇವಸ್ಥಾನದ ಒಂದು ಚೌಲ್ಟ್ರಿನಲ್ಲಿ ನಾವು ಹಾಲ್ ಡೈರಿ ನಡ್ಸ್ಕೊಂಡು ಬರ್ತಾಯಿದ್ದೋ. ಈಗ 2016ನೇ ಇಸ್ವಿನಲ್ಲಿ ನಾವು ಪಂಚಾಯಿತಿ, ಬಸವನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಗ್ರಾಮದಿಂದ ಒಂದು ಮನವಿ ಕೊಟ್ಟು ಪಂಚಾಯತಿನಲ್ಲಿ ರೆಸೊಲ್ಯೂಷನ್ ಮಾಡಿ, ಆ ರೆಸೊಲ್ಯೂಷನನ್ನು ತಾಲೂಕು ಪಂಚಾಯತಿಗೆ ಒತ್ತಾಕಿ, ತಾಲೂಕು ಪಂಚಾಯತಿಯಿಂದ ಅಪ್ರೂವಲ್ ತಗೊಂಡು ನಾವು ಬಸವನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಈ ಖಾತೆ ಮಾಡಿಸ್ಕೊಂಡು, ಈಗ ತದನಂತರ ನೆಲಮಂಗಲ ನಗರಸಭೆಯಲ್ಲಿ ಬಸವನಹಳ್ಳಿ ಖಾತೆ ಆಧಾರದ ಮೇಲೆ ಈ ಖಾತೆ ಮಾಡಿಕೊಟ್ಟಿದ್ದಾರೆ. ಆ ಒಂದು ಎಲ್ಲ ದಾಖಲಾತಿಗಳ ಆಧಾರ ಇಟ್ಕೊಂಡು ನಾವು ಡೈರಿಗೆ ನಾವು ಲೋನು ಮತ್ತು ಇನ್ನೊಂದಕ್ಕೆ ನಾವು ಪ್ರಯತ್ನ ಮಾಡಿದ್ದೇವೆ. ನಮಗೆ ಟೋಟಲ್ 36 ಲಕ್ಷ ರೂಪಾಯಿ ಬಡ್ಜೆಟ್ಟು. ತಕರಾರು ಏನಿರಲಿಲ್ಲ. ಊರಿಂದ ಸ್ವಲ್ಪ ದೂರ ಇದೆ ಅಂತೇಳಿ ನಮ್ಮ ಗ್ರಾಮದ ಜನಗಳು ಸ್ವಲ್ಪ ಓಡಾಡೋದಕ್ಕೆ ತೊಂದರೆ ಆಗ್ತದೆ, ರೋಡು ರಸ್ತೆ ದಾಟೋದಕ್ಕೆ ಟ್ರಾಫಿಕ್ ಸಮಸ್ಯೆ ಅಂತ ಹೇಳ್ತಾಯಿದ್ರು. ಈಗ ಮನೆಗಳು ಇಲ್ಲಿ ಜಾಸ್ತಿ ಆಗಿರೋದ್ರಿಂದ, ರೋಡ್ ಅಗಲ ಮಾಡಿರೋದ್ರಿಂದ, ಸೊ ಟ್ರಾಫಿಕ್ ವ್ಯವಸ್ಥೆ ಸುವ್ಯವಸ್ಥೆ ಆಗಿರೋದ್ರಿಂದ, ಸೊ ಇಲ್ಲಿ ನಮ್ಮ ಸ್ವಂತ ಜಾಗದಲ್ಲಿ ಯಾಕೆ ನಾವು ಕಟ್ಟಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾವು ಇವಾಗ ಪ್ರಾರಂಭ ಮಾಡೋದಕ್ಕೆ ಊರಿನ ಎಲ್ಲರೂ ಗ್ರಾಮಸ್ಥರ ಒಂದು ಮನವಿ ಮೇರೆಗೆ ನಾವು ಇವತ್ತು ಪ್ರಾರಂಭ ಮಾಡ್ತಾಯಿದ್ದೇವೆ. ನರಸಿಂಹಮೂರ್ತಿ ಅಂತ, ಅಧ್ಯಕ್ಷರು, ಬಸವನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ.